ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಇಂದಿನ ಸಂಚಿಕೆಗೆ ತಮಗೆಲ್ಲ ಹೃತ್ಪೂರ್ವಕ ಸ್ವಾಗತ. ವೀಕ್ಷಕರ, ಇವತ್ತಿನ ಸಂಚಿಕೆಯಲ್ಲಿ 2023ನೇ ಸಾಲಿನ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸಾಹಿತ್ಯ ಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಕಲಬುರಗಿಯ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ ಶಿವಗಂಗಾ ರುಮ್ಮ ನಮ್ಮ ಜೊತೆಗಿದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ ಸರ್.
ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಘೋಷಣೆ ಆದಾಗ ಈ ಬಾರಿ ಕಲ್ಯಾಣ ಕರ್ನಾಟಕಕ್ಕೆ ಬಹಳ ಸಂತಸ ಮತ್ತು ಹಿಗ್ಗು. ಯಾಕೆಂತ ಹೇಳಿದ್ರೆ ಮಹಿಳೆಯರೊಬ್ಬರಿಗೆ ಆ ಪ್ರಶಸ್ತಿ ಸಿಕ್ಕಿದೆ ಅನ್ನೋದು. ಇಂಥ ಒಂದು ಪ್ರಶಸ್ತಿಯನ್ನು ತಾವು ನಿರೀಕ್ಷೆ ಮಾಡಿದ್ರೆ ಹೇಗೆ ಅಂತ?
ಇಲ್ಲ ಸರ್, ಯಾಕೆಂದರೆ ನನ್ನ ಸ್ವಭಾವದಲ್ಲಿ ನಾ ಇದುವರೆಗೂ ಯಾವ ಪ್ರಶಸ್ತಿಗೂ ಅರ್ಜಿ ಹಾಕಿಲ್ಲ, ಹಾಗಾಗಿ ನಾನು ನಿರೀಕ್ಷೆ ಮಾಡಿರಲಿಲ್ಲ.
ಅನಿರೀಕ್ಷಿತವಾಗಿ ಬಂದಿದೆ, ಹೇಗನ್ನಿಸ್ತು ಅಂತ?
ಬಂದು ಏನನ್ನಿಸ್ತದೆ ಸರ್, ನಾವು ಇನ್ನೂ ಸಣ್ಣವರು ಅಂತ ನನಗೆ ನೋಡ್ಕೊಂಡಾಗ ಅನ್ನಿಸ್ತದೆ ಯಾವಾಗಲೂ. ಕಲ್ಯಾಣ ಕರ್ನಾಟಕದಿಂದ ಹೀಗೆ ಒಂದು ಬಂದಿರೋದು ಅದೊಂದು ಖುಷಿ ಅನ್ನಿಸ್ತದೆ.
ಇತ್ತೀಚಿನ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಾಹಿತ್ಯಿಕವಾಗಿ ಸಾಕಷ್ಟು ಪ್ರಶಸ್ತಿಗಳು, ಗೌರವಗಳು ಬಂದಾಗ ಸಹಜವಾಗಿ ನಮಗೆ ಸಂತೋಷ ಆಗ್ತಾ ಇದೆ. ಅದು ಮಹಿಳೆಯರಿಗೆ ಸಂದಾಗ ಇನ್ನಷ್ಟು ಸಂತೋಷ. ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದನ್ನು ಗುರುತಿಸುವಂತಹ ಒಂದು ಪ್ರಕ್ರಿಯೆ ಬಹಳ ಹೆಮ್ಮೆಯ ವಿಚಾರ ಅಂತ.
ನಿಜ ಸರ್.
ಈಗ ಈ ಸಾಹಿತ್ಯಶ್ರೀ ಪ್ರಶಸ್ತಿ ಪಡಿಬೇಕಾದ್ರೆ ಒಂದಷ್ಟು ಈ ರೀತಿಯ ಕೆಲಸಗಳನ್ನು ಮಾಡಿರಬೇಕು ಅಂತ ಒಂದು ಮಾನದಂಡಗಳಿರ್ತವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸಾಹಿತ್ಯಶ್ರೀ ಪ್ರಶಸ್ತಿ ಪಡಿಬೇಕಾದ್ರೆ ಏನು ಮಾನದಂಡ, ಏನೇನು ಅದಕ್ಕೆ ಅರ್ಹತೆಗಳಿರ್ಬೇಕಾಗ್ತದೆ ಮೇಡಮ್?
ಅದು ವಿವರ ಅಂತೂ ನನಗೆ ಗೊತ್ತಿಲ್ಲ ಸರ್. ಅವರು ಯಾವ ಆಧಾರದ ಮೇಲೆ ಮಾಡಿರ್ತಾರೆ. ಒಂದಂತೂ ಸಾಹಿತ್ಯಶ್ರೀ ಅಂದಾಗ ಸಾಹಿತ್ಯ ರಚನೆ ಅಂತೂ ಮಾಡಿರಲೇಬೇಕು, ಅದಂತೂ ಇರಲೇಬೇಕು.
ಮಾಡಿರ್ಲೇಬೇಕು. ಹೌದು
ಅದ್ರ ಜೊತೆಗೆ ಕ್ವಾಲಿಟಿ, ಈಗ ಶೈಕ್ಷಣಿಕ ಗುಣಮಟ್ಟ, ಸಾಹಿತ್ಯದ ಗುಣಮಟ್ಟ ಕೂಡ ಕಡಿಮೆ ಆಗ್ತಿರೋ ಸಂದರ್ಭದಲ್ಲಿ ಸ್ವಲ್ಪ ಗಟ್ಟಿಯಾದ ಸಾಹಿತ್ಯ ಬರಬೇಕು ಅನ್ನೋದು ಕೂಡ ಎಲ್ಲರ ಆಶಯ ಆಗಿರ್ತದೆ.
ಹೌದು.
ಆ ರೀತಿಯಲ್ಲಿ ಪರಿಗಣಿಸಿರ್ಬೋದೇನೋ ಗೊತ್ತಿಲ್ಲ ನನಗೆ.
ಹ್ಮ್ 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 ಅಂದ್ರೆ ಒಂದು ಸಾಹಿತ್ಯದಲ್ಲಿ ಒಂದು ತನ್ನದೇ ಆದಂತ ಒಂದು ಕೊಡುಗೆಯನ್ನು ಕೊಟ್ಟಿರಬೇಕು, ಅವರ ಕೃತಿಗಳನ್ನು ಬರೆದಿರಬೇಕು, ಸಾಹಿತ್ಯಿಕವಾಗಿ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿರಬೇಕು, ಸಾಹಿತ್ಯ ಪರಿಚಾರಕರಾಗಿರ್ಬೋದು, ಸಾಹಿತ್ಯ ಬರಹಗಾರರಾಗಿರ್ಬೋದು, ಹೀಗೆ ಒಂದು ಅಷ್ಟು ಮಾನದಂಡಗಳು ಇದ್ದೇ ಇರ್ತವೆ ಅಂತ.
ಕೊಟ್ಟಿರ್ಬೇಕು ಇರ್ತವೆ ಸರ್.
ಯಾವುದೇ ಪ್ರಶಸ್ತಿಯ ಮಾನದಂಡವನ್ನು ಅದನ್ನು ಅವಲೋಕಿಸ್ತಾರೆ ಅಂತ. ಬಹಳ ಒಳ್ಳೆಯ ವಿಚಾರ. ಯಾಕಂತ ಹೇಳಿದ್ರೆ ನೀವು ಸದ್ದಿಲ್ಲದೆ ಒಂದು ಸಾಹಿತ್ಯದ ಕೆಲಸವನ್ನ ಮಾಡ್ತಾ ಇದ್ರಿ, ಶೈಕ್ಷಣಿಕ ರಂಗದಲ್ಲಿ ತನ್ನದೇ ಆದಂಥ ಸ್ಥಾನಮಾನವನ್ನು ಹೊಂದಿ ಕೆಲಸ ಮಾಡ್ತಿರ್ತಂಥವ್ರು. ಈಗ ನಿಮಗೆ ಈ ಸಾಹಿತ್ಯದ ಒಲವು ಮೂಡಿದ್ದು ಹೇಗೆ ಅಂತ?
ನಮ್ಮ ಹುಟ್ಟೂರು ಭಾಲ್ಕಿ ಜಿಲ್ಲೆಯ, ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಕಟ್ಟಿತುಗಾಂವ್ ಅಂತ ಸರ್.
ಖಂಡಿತ.
ಹಾಂ, ನನ್ನ ಎಲ್ಲ ಓದು ಮುಗ್ದದ್ದು ಭಾಲ್ಕಿಯಲ್ಲಿ.
ಹ್ಮ್
ಅಲ್ಲಿ ನಮಗೆ ತುಂಬ ಪ್ರೇರಣೆ ನೀಡುವಂಥ ಗುರುಗಳಿದ್ರು.
ಹ್ಮ್ ಹ್ಮ್
ನಿಜವಾಗ್ಲೂ ಅಲ್ಲಿ ನಾವು ತುಂಬ ಕಲ್ತಿದ್ವಿ BA ವರೆಗೂ.
ಅಂದ್ರೆ ಬಾಲ್ಯದಲ್ಲಿ ನಿಮ್ಮ ಶಿಕ್ಷಕರು, ಗುರುಗಳು ನಿಮ್ಮನ್ನು ಬರೆಯುವಂತೆ ಪ್ರೋತ್ಸಾಹಿಸ್ತಿದ್ರ?
ಹೌದು ಸರ್.
ಪ್ರೊಫೆಸರ್ ವೈಜನಾಥ್ ಬಂಡೆ ಅಂತಿದ್ರು, ಪ್ರೊಫೆಸರ್ ಸೋಮನಾಥ್ ನುಚ್ಚ ಅಂತಿದ್ರು. ಆ್ಯಕ್ಚುಲಿ ನಾನು 8-9ನೇ ಕ್ಲಾಸ್ನಿಂದನೇ ಕವನಗಳನ್ನು ಬರಿತಾ ಇದ್ದೆ.
ಓಹೋ
ಆದರೆ ಇಲ್ಲಿವರೆಗೂ ಒಂದು ಕವನ ಸಂಕಲನ ತರಲಿಲ್ಲ ನಾನು.
ಓಹೋ.
ಯಾಕೆ ಅಂದರೆ ಇದು ಇನ್ನೂ ಸರಿಯಾಗಬೇಕು, ಇನ್ನೂ ಸರಿಯಾಗಬೇಕು, ಈ ಕವನಗಳ ಪ್ರಿಂಟ್ಗೆ ಅಷ್ಟು ಸರಿ ಇಲ್ಲ ಅಂತ ಭಾಳ ಸಲ ಅನಿಸ್ತಾಕ ಇರೋ ಕಾರಣಕ್ಕಾಗಿ ಅನ್ಕೊಳ್ತಾ, ಹಾಗಾಗಿ ಒಂದು ಕವನ ಸಂಕಲನ ತರಲಿಲ್ಲ.
ನಿಮ್ಮಷ್ಟಕ್ಕೆ ಆಂತರಿಕ ಮೌಲ್ಯಮಾಪನ ಮಾಡ್ಕೊಳ್ತಾನೆ ಇದ್ರಿ.
ಆಮೇಲೆ ಕತೆಗಳನ್ನು ಬರೆದೆ ಒಂದೆರಡು, ಅವು ಯಾಕೋ ನನಗೆ ಇದು ಆಗಲಿಲ್ಲ. ಹೀಗಾಗಿ ನನ್ನ BA ನಂತರದಲ್ಲಿ ಸ್ವಲ್ಪ ನಾನು ಸಂಶೋಧನೆಗೆ ಹೊರಳ್ಕೊಂಡೆ. ಹಾಗೆ ನೋಡಿದರೆ ಕಲ್ಯಾಣ ಕರ್ನಾಟಕದಲ್ಲಿ ಸಂಶೋಧನೆಗೆ ಅವಕಾಶಗಳೇ ಇಲ್ಲ ಮತ್ತು ತುಂಬ ಜನ ಸಂಶೋಧನೆ ಕಡೆ ಹೋಗೋದೂ ಇಲ್ಲ.
ಹ್ಮ್
ಹೀಗಾಗಿ ಎಲ್ಲರೂ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನಾನ್ಯಾಕೆ ಸಂಶೋಧನೆ ಕಡೆ ಹೋಗಬಾರ್ದು ಅಂತ ಹೇಳಿ ಆಗಿಂದ ನಿಧಾನವಾಗಿ ನಾನು ಈ ಕಡೆ ಹೊರಳ್ಕೊಂಡೆ.
ಹ್ಮ್ ನಿಮ್ಮ ಸ್ನಾತಕೋತ್ತರ ಪದವಿ ಮತ್ತು ಸಂಶೋಧನೆ ಇದು ಎಲ್ಲಿ ನಡೀತು, ಹೇಗೆ ನಡೀತು?
ಎಲ್ಲ ಕಲಬುರಗಿ ವಿಶ್ವವಿದ್ಯಾಲಯ ಗುಲ್ಬರ್ಗದಲ್ಲಿ MA, MPhil, PhD ಎಲ್ಲ ಇಲ್ಲೇ ನಡೀತು ಸರ್.
ಹ್ಮ್ ಹ್ಮ್. ಈಗ ನೀವು ಹೇಳಿದ್ರಿ ನಾನು ಮೊದಲು ಬರೆದದ್ದು ಕವನ ಅಂತ.
ಹಾಂ ಸರ್.
ಎಲ್ಲ ಸಾಹಿತಿಗಳು ಅಥವಾ ಬರಹಗಾರರು ಮೊದಲಿಗೆ ಬರೆಯುವುದೇ ಕವಿತೆಯನ್ನ, ಅದು ಸುಲಭ ಕೂಡ, ಒಂದು 4 ಸಾಲುಗಳನ್ನು ಬರೆದ್ರೆ ಒಂದು ಕವಿತೆ ಆಗ್ತದೆ.
ಹೌದೌದು,
ಆದರೆ ನೀವು ಒಂದು ಮಾತು ಹೇಳಿದ್ರಿ, ನಾನು ಸಂಶೋಧನೆಯ ಕಡೆಗೆ ಹೆಚ್ಚಿನ ಒಲವನ್ನ ವ್ಯಕ್ತಪಡಿಸಿದೆ, ಜೊತೆಗೆ ಈ ಭಾಗದಲ್ಲಿ ಸಂಶೋಧನೆಯ ಕೊರತೆಯನ್ನ ನಾವು ಕಾಣ್ತಾ ಇದ್ದೆವು ಅಂತ.
ಕಾಣ್ತಾ ಇದೆ. ಹಾಂ,
ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕನ್ನಡ ಬಂದದ್ದೇ ಬಹಳ ತಡವಾಗಿ.
ಹೌದು ಸರ್.
ನಾವೆಲ್ಲ ನಿಜಾಂಶಾಹಿ ಆಡಳಿತದ ಈ ಭಾಗದಲ್ಲಿ ಇದ್ದವರು, ಆ ಆಡಳಿತವನ್ನು ಕಂಡವರು.
ಹ್ಞೂ,
ಉರ್ದು ಪ್ರಭಾವ, ಒಂದು ಕಡೆ ಮರಾಠಿ ಪ್ರಭಾವ, ಬಹುಭಾಷೆಗಳ ಪ್ರಭಾವದ ಮಧ್ಯೆ ಕನ್ನಡವನ್ನು ಬೆಳೆಸಿದಂತಹ ಒಂದು ಪ್ರದೇಶ ಇದು.
ಹೌದು.
ಈ ಸಂಶೋಧನೆಯ ಒಂದು ಕ್ಷೇತ್ರದಲ್ಲಿ ತಮ್ಮ ಕೊಡುಗೆ ಯಾವ ರೀತಿ ಇತ್ತು ಅಂತ ತಾವು ಹೇಳಲಿಕ್ಕೆ ಬಯಸ್ತೀರಿ?
ನನಗೆ ಆ ಮೊದಲು ಆರಂಭದಲ್ಲಿ ಸಂಶೋಧನೆಗೆ ಒಲವು ಮೂಡಿದ್ದು ಒಂದು ಕಾರಣಕ್ಕಾಗಿ. ತುಂಬ ಜನ ನಮಗೆಲ್ಲ ಹಿಂದುಳಿದವರು ಹಿಂದುಳಿದವರು ಅಂತ, ಅಂದರೆ ಇಡೀ ಕರ್ನಾಟಕದಲ್ಲಿ ಈ ಭಾಗವನ್ನ ಹಿಂದುಳಿದ ಪ್ರದೇಶ ಅಂತ ಹೇಳ್ತಾ ಇದ್ರು.
ಈ ಭಾಗವನ್ನು? ಹ್ಮ್ ಹ್ಮ್ ಹ್ಮ್
ಯಾಕೆ ಹಿಂದುಳಿದಿರ್ಬೋದು ಅನ್ನೋದು ಒಂದು ಸ್ವಲ್ಪ ನಾನು ಕಂಡ್ಕೊಳ್ತಾ ಕಂಡ್ಕೊಳ್ತಾ ಹೋದಂಗೆ ಯಾವ ಕ್ಷೇತ್ರದಲ್ಲಿ ನಮ್ಮ ಕೊಡುಗೆ ಇಲ್ಲ ಅನ್ನೋದು ನನಗೆ ಮನದಟ್ಟಾಯಿತು.
ಹ್ಮ್
ಆ ಕಾರಣಕ್ಕಾಗಿ ಸಂಶೋಧನೆ ಕಡೆ ಹೊರಳ್ಕೊಂಡೆ ಒಂದು.
ಓಹೋ.
ಎರಡನೇದು, ಸಾಮಾನ್ಯವಾಗಿ ಇವ್ರು ಹಿಂದುಳಿದವರು ಏನೂ ಬರೆದಿಲ್ಲ ಅಂತ ಅನ್ನೋ ಸಂದರ್ಭದಲ್ಲೆಲ್ಲ ನನಗೆ ನಮ್ಮ ಭಾಗದ ಕೃತಿಗಳ ಬಗ್ಗೆ ನೆನಪಾಗೋದು.
ಹ್ಮ್
ಅಂದರೆ ಇಡೀ ಕನ್ನಡ ಸಾಹಿತ್ಯದ ಪರಂಪರೆ ಚರಿತ್ರೆಯನ್ನು ನಾವು ಗಮನಿಸಿದಾಗ ಕವಿರಾಜ ಮಾರ್ಗ ಇರ್ಬೋದು, ವಡಾರಾಧನೆ ಇರ್ಬೋದು, ನಮ್ಮ ವಚನಕಾರರು ಇರ್ಬೋದು, ಆಮೇಲೆ ತತ್ವಪದಕಾರರು ಇರ್ಬೋದು, ಮತ್ತು ಸ್ವಾತಂತ್ರ್ಯ ಪೂರ್ವದ ಸಂದರ್ಭದಲ್ಲಿ ಜಯದೇವಿ ತಾಯಿ ಲಿಗಾಡೆ ಅಂತ ಸಾಹಿತಿ ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಕಾಳಜಿ ಇರೋರು ಇರ್ಬೋದು.
ಹ್ಮ್ ಹ್ಮ್
ಇವರೆಲ್ಲ ಇದ್ರೂ ಕೂಡ ಯಾಕೆ ನಮಗೆ ಹೀಗೆ ಕರೀತಾರೆ ಅಂತ ಬಹಳ ಸಲ ಅನ್ಸೋದು.
ಹ್ಮ್
ಹಾಗಾಗಿ ಈ ಕವನ ಕತೆಗಿಂತ ಆ ಕ್ಷೇತ್ರದಲ್ಲಿ ನಮ್ಮ ಭಾಗದ ಅಸ್ಮಿತೆಯನ್ನ ಕಂಡ್ಕೊಳ್ಳಿಕ್ಕೆ ಏನಾದ್ರೂ ಸಾಧ್ಯ ಇದೆಯೋ ನೋಡೋಣ ಅಂತ ಹೇಳಿ ನಾನು ಆ ಕಡೆ ವಾಲ್ದೆ.
ಹ್ಮ್
ಹಾಂ, ಇಡೀ ಕನ್ನಡ ಸಾಹಿತ್ಯ ಪರಂಪರೆಯನ್ನ ಶ್ರೀಮಂತ ಅಂತ ಹೇಳೋಕೆ ನಮ್ಮ ಭಾಗದ ಕೊಡುಗೆ ಬಹಳ ಇದೆ.
ಹ್ಮ್. ಹ್ಮ್
ಆದರೆ ನಮ್ಮ ಭಾಗದ ಎಲ್ಲ ರೀತಿಯ ಕೊಡುಗೆಗಳನ್ನ ಈ ಸಂದರ್ಭದಲ್ಲಿ ಇಲ್ಲ ನೀವು ಹಿಂದುಳಿದವರು ಹಿಂದುಳಿದವರು ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಏನಾದರೂ ಕಾರಣ ಇರ್ಬೋದೇ ಅನ್ನೋ ಕಾರಣಕ್ಕಾಗಿ ನಾ ಆ ಕಡೆ ಹೋದೆ.
ನಿಜ, ನೀವು ಬಹಳ ಒಳ್ಳೆ ಮಾತನ್ನು ಹೇಳಿದ್ರಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ನಾವು ಜಯದೇವಿ ತಾಯಿ ಲಿಗಾಡೆಯವರನ್ನ ನಾವು ಗುರುತಿಸ್ತೇವೆ. ಸ್ವಾತಂತ್ರ್ಯೋತ್ತರದಲ್ಲಿ ನಾವು ನೋಡುವಾಗ ಅನೇಕ ಸಾಹಿತಿಗಳು ಆಗಿ ಹೋಗಿದ್ದಾರೆ. ಶಾಂತರಸರ ಒಂದು ಪರಂಪರೆಯ ಮುಂದಿನ ಪೀಳಿಗೆ ನಾವೆಲ್ಲ.
ಗೀತಾ ನಾಗಭೂಷಣ್, ಶೈಲಜಾ ಉಡ್ಚಣ್.
ಗೀತಾ ನಾಗಭೂಷಣ ಆಗಿರ್ಬೋದು, ಶೈಲಜಾ ಉಡ್ಚಣ, ಇಂಥ ಅನೇಕರು ನಮ್ಮ ಪಟ್ಟಿಯಲ್ಲಿ ಬರ್ತಾರೆ.
ಹೌದು ಸರ್.
ಆ ಒಂದು ಪರಂಪರೆಯನ್ನ ತಾವು ಕೂಡ ಮುಂದುವರಿಸ್ತಾ ಬಂದಿದ್ದೀರಿ. ಈಗ ಸಂಶೋಧನೆ ಕ್ಷೇತ್ರದಲ್ಲಿ ತಾವು ಯಾವ ರೀತಿಯ ಹೆಜ್ಜೆಯನ್ನು ಇಟ್ಟಿದ್ದೀರಿ?
ಸರ್.
ಸಂಶೋಧನೆ ಅಂದಾಗ ಒಂದು ಕೃತಿಗಳನ್ನು ತರುವುದು, ಸಂಶೋಧಕರಿಗೆ ಬೆಂಬಲವಾಗಿ ನಿಲ್ಲೋದು, ಅಥವಾ ಈ ಭಾಗದಲ್ಲಿರುವಂತಹ ಕನ್ನಡದ ಆ ಅಸ್ಮಿತೆಯನ್ನು ಉಳಿಸಲಿಕ್ಕೆ ಏನಾದರೂ ಕೆಲಸ ಮಾಡಿದ್ರೆ ಹೇಗೆ?
ಹಾಂ, ಖಂಡಿತ ಸರ್, ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್. ಸಂಶೋಧನೆಯಲ್ಲಿ ಬಹಳ ಸಲ ನನಗನ್ನಿಸ್ತದೆ ಆಯುಷ್ಯ ಬಹಳ ಕಡಿಮೆ ಇದೆ, ಕೆಲಸ ಮಾಡೋದು ಜಾಸ್ತಿ ಇದೆ. ಯಾಕೆಂದರೆ ನಮ್ಮ ಭಾಗದ ಶಾಸನಗಳ ಮೇಲೆ ಏನೂ ಕೆಲಸ ಆಗಿಲ್ಲ, ಶಿಲ್ಪಕಲೆ ಮೇಲೆ ಇನ್ನೂ ಕೆಲಸ ಬಹಳ ಆಗಬೇಕು.
ಹೌದು ಹೌದು, ಬಹಳ ಶ್ರೀಮಂತವಾಗಿರ್ತಕ್ಕಂಥ ಒಂದು ಸಂಸ್ಕೃತಿ ಅದು.
ಆಮೇಲೆ ಶ್ರೀಮಂತ ನೆಲ ಇಲ್ಲಿದು. ಯಾಕೆಂದರೆ ರಾಷ್ಟ್ರಕೂಟರು, ಚಾಲುಕ್ಯರು ಇವರೆಲ್ಲ ಇಲ್ಲಿ ಎಷ್ಟು ತಮ್ಮ ಪಳೆಯುಳಿಕೆಗಳನ್ನು ಬಿಟ್ಟು ಹೋಗಿದ್ದಾರೆ. ಈ ಕಾಳಗಿ, ಅರಸೂರು, ನಮ್ಮ ಬಸವ ಕಲ್ಯಾಣ, ಆಮೇಲೆ ಉಮಾಪುರ, ಜಲಸಂಗಿ ಎಲ್ಲ ಕಡೆ ಹೋಗ್ತೀನಲ್ಲ, ನಂಗೆ ತುಂಬ ನೋವಾಗ್ತಿರ್ತದೆ, ನಾವು ಎಷ್ಟು ಕೆಲಸ ಮಾಡ್ಲಿಕ್ಕಿದೆ.
ಜಲಸಂಗಿ,
ಹೀಗೆಲ್ಲ ನೋಡಿದಾಗ ಒಂದ್ಸಲ ಅನಿಸ್ತದ ಶಿಲ್ಪಕಲೆ ಮೇಲೆ ನಾನು ಕೆಲಸ ಮಾಡ್ಬೇಕು ಭಾಳ ಇದೆ ಅನಿಸ್ತದೆ.
ಹೌದು
ಇನ್ನೊಂದ್ಸಲ ಅನಿಸ್ತದೆ ಅಂದರೆ ಬೀದರ್ ಮತ್ತು ಕಲಬುರಗಿ ಈ ರಾಯಚೂರು ಈ ಭಾಗಗಳಲ್ಲಿ ನಮ್ಮ ಮತಪಂಥಗಳ ಬೆಳೆದು ಬಂದ ಬಗ್ಗೆ, ಅವು ಮಿಕ್ಸ್ಕೊಂಡ ಬಗ್ಗೆ, ಕೊಡುಕೊಡುಗೆ ಎಷ್ಟು ಕೆಲಸ ಮಾಡ್ಲಿಕ್ಕಿದೆ ಸರ್ ಅಂದರೆ ಎಷ್ಟು ಜನ್ಮ ಆದರೂ ಸಾಲದು.
ಹೌದು.
ಅಷ್ಟು ಸಂಸ್ಕೃತಿಗಳು ಒಂದಕ್ಕೊಂದು. ಈಗ ಕಾಪಾಲಿಕರು, ಕಾಳಾಮುಖರು, ನಾಥರು, ಇವರೆಲ್ಲ ಜೈನರು, ಯಾಪನೀಯ ಪಂಥ ಹುಟ್ಟಿದ್ದು ನಮ್ಮ ಬಸವ ಕಲ್ಯಾಣದಲ್ಲಿ.
ಹ್ಮ್ ಹ್ಮ್
ಅಂದ್ರೆ ಜೈನ ಧರ್ಮದ ಬಹುದೊಡ್ಡ ಕೊಡುಗೆ ಸರ್ ಅದು.
ಹೌದು ಹೌದು.
ಅದು ಯಾಕೆಂತಂದ್ರೆ ಜೈನ ಧರ್ಮದಲ್ಲಿ ಹೆಣ್ಮಕ್ಳಿಗೆ ಪ್ರವೇಶ ಇರಲಿಲ್ಲ.
ಹ್ಮ್
ಕ್ರಿಸ್ತ ಶಕ 159ನೇ ಇಸ್ವಿಯಲ್ಲಿ ಬಸವ ಕಲ್ಯಾಣದಲ್ಲಿ ಹೆಣ್ಮಕ್ಳಿಗೂ ಕೂಡ ಜೈನ ಧರ್ಮಕ್ಕೆ ಪ್ರವೇಶವನ್ನು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಯಾಪನೀಯ ಪಂಥ ಹುಟ್ಕೊಂತು.
ಹ್ಮ್
ಇಂಥದೆಲ್ಲ ಈ ಕಾರಣಗಳು ನನಗೆ ತುಂಬ ಹೆಮ್ಮೆ ಅಂತ, ನಮ್ಮ ಭಾಗದ ಹೆಮ್ಮೆ ಅಂತ ನನಗೆ ಬಹಳ ಸಲ ಅನಿಸಿದೆ.
ಹ್ಮ್
ಆ ಕಾರಣಕ್ಕಾಗಿ ಅದನ್ನೆಲ್ಲ ನಮ್ಮ ಜನರಿಗೆ ನಾನು ತೋರಿಸ್ಬೇಕು, ಇದು ನನ್ನ ಕೆಲಸ, ಅಂದರೆ ಇದು ನನ್ನ ಸಾಂಸ್ಕೃತಿಕ ಜವಾಬ್ದಾರಿ ಅಂತ ನಾನು ಬಹಳ ಸಲ ಅನ್ಕೋತಿರ್ತೇನೆ. ಮತ್ತು ಬಹಳ ಸಲ ನೋವಾಗ್ತದೆ, ನಾವು ಏನು ಕೆಲಸ ಮಾಡಿಲ್ಲಲ್ಲ, ಎಷ್ಟು ಕೆಲಸ ಮಾಡ್ಲಿಕ್ಕಿದೆ ಆ ಸಾಂಸ್ಕೃತಿಕ.
ಆ ನೆಲೆಯಲ್ಲಿ ನೀವೀಗ ನಿಮ್ಮ ಮಹಾಪ್ರಬಂಧ PhD ಪ್ರಬಂಧ ಯಾವುದರ ಮೇಲೆ ಮಾಡಿದ್ರಿ?
ಹಾಂ, ನನ್ನ PhD ಪ್ರಬಂಧ ನಮ್ಮ ಪ್ರೊಫೆಸರ್ ಶಶಿಕಲಾ ಮೊಳದಿ ಅಂತ ಇದ್ರು ಮೇಡಮ್ ಅವ್ರು ನಮ್ಮ ಗೈಡ್.
ಹ್ಮ್
ಹಾಗಾಗಿ ಅವರ ಮಾರ್ಗದರ್ಶನದಲ್ಲಿ ನನ್ನ PhD ಮುಗಿಸ್ಕೊಂಡೆ.
ಯಾವುದು ವಿಷಯ?
ಬಸವಣ್ಣ ಮತ್ತು ಕಾರ್ಲ್ ಮಾರ್ಕ್ಸ್ ಅಂತ ಹೇಳಿ ಆ ಕಾಲದಲ್ಲಿ.
ಹ್ಮ್ ಹ್ಮ್ ಅದು ತೌಲನಿಕವಾದ ಅಧ್ಯಯನ.
ಹಾಂ ಹಾಂ ಕರ್ನಾಟಕದ ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಈ ವಿಷಯದ ಬಗ್ಗೆ ನಾವು ಈಗ ಈ ದಶಕದಲ್ಲಿ ಮತ್ತು NEP ಬಂದ ಮೇಲೆ ಮಾತಾಡ್ತಾ ಇದ್ದೇವೆ, ಮಲ್ಟಿ ಡಿಸಿಪ್ಲಿನರಿ ನಾವು ಅಧ್ಯಯನಗಳನ್ನು ಕೈಗೊಳ್ಳಬೇಕು ಅಂತ ಹೇಳಿ.
ಹ್ಮ್
ಬಹುಶಿಸ್ತೀಯ ಅಧ್ಯಯನಗಳು ನಡೆದಾಗ ಮಾತ್ರ ನಮ್ಮ ಸಮಾಜ ಮತ್ತು ನಮ್ಮ ಮುಂದಿನ ಮಕ್ಕಳ ಭವಿಷ್ಯ ಕಟ್ಟಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ. ಆದರೆ 96ರಲ್ಲೇ ನಾನು ನನ್ನ PhDಯನ್ನು ಮುಗಿಸಿದೆ. ಆವಾಗ ಸ್ವಲ್ಪ ಆರೋಪ ಕೇಳಿಬಂತು, ಇದು ನಮಗೆ ಸಾಹಿತ್ಯದ ವಿದ್ಯಾರ್ಥಿಗಳು ಹೀಗೆ ಮಾಡಬಹುದೇ ಅಂತ ಹೇಳಿ. ಆದರೂ ಕೂಡ ಅದನ್ನು ನಾನು ಸಮರ್ಥವಾಗಿ ಇಲ್ಲ ಮಾಡಬಹುದು, ಯಾಕೆಂತಂದರೆ ಸಾಹಿತ್ಯ ಕೇವಲ ಸಾಹಿತ್ಯ ಆಗಿ ಇರೋದಿಲ್ಲ, ಅದು ಬೇರೆ ಬೇರೆ ಸಮಾಜದ ಆಯಾಮಗಳಿಂದ ನಿರ್ಮಾಣಗೊಂಡಿರ್ತದೆ. ಹಾಗಾಗಿ ಆ ಬಹುಶಿಸ್ತೀಯ ಅಧ್ಯಯನಗಳ ಹಿನ್ನೆಲೆಯಲ್ಲಿ ಮಾತ್ರ ಸಾಹಿತ್ಯದ ಒಳಿತು ಕೆಳಕುಗಳನ್ನು ಮತ್ತು ಸಾಹಿತ್ಯವು ನಮಗೆ ಪ್ರಸ್ತುತವಾಗಬೇಕಾದ ಸಂದರ್ಭವನ್ನು ನಾವು ನಿರ್ಮಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ.
ಹ್ಮ್
ಹೀಗಾಗಿ ನಾನು ಆ ಕಾಲಘಟ್ಟದಲ್ಲಿ ಅಂದರೆ 1996ರಲ್ಲೇ ನನ್ನ PhD ಪ್ರಬಂಧವನ್ನು ಬಸವಣ್ಣ ಮತ್ತು ಕಾರ್ಲ್ ಮಾರ್ಕ್ಸ್ ಮೇಲೆ ಮುಗಿಸ್ದೆ.
ಅಂದ್ರೆ ಬಸವ ಚಿಂತನೆ ಮತ್ತು ಕಾರ್ಲ್ ಮಾರ್ಕ್ಸ್ನ ಚಿಂತನೆಗಳು ನಿಜವಾಗಿಯೂ ಕೂಡ ಬಸವ ಯುಗದ ಆರ್ಥಿಕ ಚಿಂತನೆ, ಕಾರ್ಲ್ ಮಾರ್ಕ್ಸ್ನ ಆರ್ಥಿಕ ಚಿಂತನೆ, ಇದೆಲ್ಲವನ್ನು ತೌಲನಿಕವಾಗಿ ಅಧ್ಯಯನ ಮಾಡಿರ್ತಕ್ಕಂಥ ಒಂದು ಅವಕಾಶ.
ಹಾಂ, ಮಾಡಿದೆ ಸರ್,
ಈಗ ನೀವು ಸಂಶೋಧನೆಯಲ್ಲಿ ಬಹಳಷ್ಟು ಆಸಕ್ತಿಯನ್ನು ಹೊಂದಿರತಕ್ಕಂಥವರು. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಂಶೋಧನೆಗೆ ಬಹಳಷ್ಟು ಅವಕಾಶಗಳು, ವಿಪುಲ ಅವಕಾಶಗಳಿರುವಂಥ ಪ್ರದೇಶ ಕೂಡ. ಆ ನೆಲೆಯಲ್ಲಿ ಸಂಶೋಧನೆಗೆ ಸಂಬಂಧಪಟ್ಟಂತೆ ಏನಾದರೂ ಉತ್ತೇಜನವನ್ನು ನೀಡಿದ್ರ ವಿದ್ಯಾರ್ಥಿಗಳಿಗೆ?
ಖಂಡಿತವಾಗಿ ಸರ್, ಖಂಡಿತವಾಗಿ.
ಹ್ಮ್
ನನ್ನ PhD ನನ್ನ ಮಾರ್ಗದರ್ಶನದಲ್ಲಿ ಮಾಡ್ತಾ ಇರೋ PhD ವಿದ್ಯಾರ್ಥಿಗಳಿಗೆ ನಾನು ಇದುವರೆಗೂ ಕನ್ನಡ ಸಾಹಿತ್ಯದಲ್ಲಿ ಸಂಶೋಧನೆ ಆಗದೇ ಇರೋ ಕ್ಷೇತ್ರಗಳನ್ನು ಕೊಟ್ಟಿದ್ದೇನೆ.
ಹ್ಮ್
ಉದಾಹರಣೆಗೆ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಯಜ್ಞಯಾಗಗಳ ಸ್ವರೂಪ ಅಂತ ಹೇಳಿ, ಮತ್ತು ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಕೃಷಿಯ ಸ್ವರೂಪ ಅಂತ ಹೇಳಿ, ಆಮೇಲೆ ಇನ್ನೊಂದು PhD ಪ್ರಬಂಧದ ಹೆಸರು ಪ್ರಾಚೀನ ಕನ್ನಡ ಶಾಸನ ಮತ್ತು ಸಾಹಿತ್ಯದಲ್ಲಿ ತಂತ್ರ ಪಂಥ, ತಾಂತ್ರಿಕತೆ.
ಹ್ಮ್ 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 ಓಹೋ, ತಾಂತ್ರಿಕತೆ ಬಗ್ಗೆ. ಓ, ಅಂದ್ರೆ ಶಾಸನ ಸಾಹಿತ್ಯದಲ್ಲಿ ಕಂಡು ಬರುವಂತ ತಾಂತ್ರಿಕತೆ ಬಗ್ಗೆ.
ಅಂದರೆ
ಓ, ಅಲ್ಲ ಅಲ್ಲ ಅಲ್ಲ, ಅದರಲ್ಲಿರುವಂಥ ತಂತ್ರಾಂಶಗಳ
ತಾಂತ್ರಿಕತೆ ಅಂದರೆ ಟೆಕ್ನಾಲಜಿ ಅಲ್ಲ ಸರ್. ಇಲ್ಲ ಸರ್, ಅಂದರೆ ನಾವು ಶಾಕ್ತ ಮತ್ತು ಶೈವಕ್ಕಿಂತ ಮೊದಲು ಅಂದರೆ ಹರಪ್ಪ ಮೊಹೆಂಜೊದಾರೋ ಕಾಲಘಟ್ಟದಲ್ಲಿ ಕೃಷಿ ಸಮಾಜ ಹುಟ್ಕೊಳ್ತಾ ಇರೋ ಕಾಲಘಟ್ಟದಲ್ಲಿ ತಂತ್ರ ಅಂತ ಏನು, ಮಂತ್ರ ಮತ್ತು ತಂತ್ರ ಅಂತ ಏನು ಹೇಳ್ತೀವಲ್ಲ, ಆ ತಂತ್ರ ಅಂದ್ರೆ ಏನು, ಅದು ಹೇಗೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಬಂದಿದೆ ಮತ್ತು ಅದರಿಂದ ಈಗ ನಮ್ಮಲ್ಲಿರೋ ಪಳೆಯುಳಿಕೆಗಳೇನು, ಅದ್ರ ಬಗ್ಗೆ ಆ ವಿದ್ಯಾರ್ಥಿ ಕೆಲಸ ಮಾಡಿದ್ದಾನೆ.
ಹ್ಮ್ ಹ್ಮ್ ಓಹೋ, ಹ್ಮ್ ನಿಮಗೊಂದು ವಿಶೇಷವಾಗಿರ್ತಕ್ಕಂಥ ಅಧ್ಯಯನ.
ಇನ್ನೂ ಬಹಳಷ್ಟಿದೆ ಸರ್. ಸಾವಿನ ಪರಿಕಲ್ಪನೆಯ,
ಓಹೋ, ಹಾಂ
ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಸಾವಿನ ಪರಿಕಲ್ಪನೆ ಅದ್ರ ಮೇಲೆ ಮಾಡಿಸಿದ್ದೇನೆ.
ಹಾಂ ಹಾಂ
ವಿದ್ಯಾಸಾಗರ್ ಅಂತ ನನ್ನ ವಿದ್ಯಾರ್ಥಿ ಮಾಡಿದ.
ಹಾಂ
ಇನ್ನೂ ಒಂದು ವಿಷಯ ತುಂಬ, ಕನ್ನಡ ಛಂದಸ್ಸಿನಲ್ಲಿ ಸಮಾಜದ ಸ್ವರೂಪ ಅಂತ, ಅಂದರೆ ಛಂದಸ್ಸನ್ನು ನಾವು ಮಾತ್ರಾಗಣ, ಲಘು, ಗುರು ಹೀಗೆ ನೋಡ್ತಿರ್ತೇವೆ.
ಓಹೋ, ಛಂದಸ್ಸಿನ ಹಿನ್ನೆಲೆ.
ಆದರೆ ಆ ಛಂದಸ್ಸು ಅನ್ನೋದು ಹೇಗೆ ನಮ್ಮ ಸಮಾಜದ ಉತ್ಪತ್ತಿಯಾಗಿದೆ, ಅದರಲ್ಲಿ ಸಾಮಾಜಿಕತೆ ಹೇಗೆ ಮೂಡಿದೆ ಅನ್ನೋದು ಆ ವಿಷಯ.
ಓಹೋ,
ಹೀಗೆ ನಾನು ಕೆಲವು ಸಂಶೋಧನೆಗಳಿಗಾಗಿ ಟಿಪ್ಪಣಿಯನ್ನು ಮಾಡ್ಕೊಂಡಿರ್ತೇನೆ, ಅದನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಕೊಟ್ಟು ಅದನ್ನು ಮುಗಿಸ್ಲಿಕ್ಕೆ ಹೇಳಿರ್ತೇನೆ,
ಆಳವಾದ ಅಧ್ಯಯನ ಮಾಡಲಿ, ಸಂಶೋಧನೆ ಮಾಡಲಿ ಅನ್ನೋದು, ಮತ್ತು ಅದರಿಂದ ಹೊಸ ಹೊಳಹು ಬರಲಿ ಅನ್ನೋದು ತುಂಬ ಒಳ್ಳೆಯದು.
ಮಾಡಲಿ ಅಂತ ಹೇಳಿ ಬರಲಿ ಅಂತ ಹೇಳಿ ಸರ್.
ಯಾಕಂದರೆ ಸಂಶೋಧನಾ ಕ್ಷೇತ್ರಕ್ಕೆ ತಮ್ಮದೇ ಆದಂಥ ದೃಷ್ಟಿಕೋನದ ಒಂದು ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗಿದೆ.
ಸರ್
ನೀವೀಗ ಸಂಶೋಧನಾ ಕ್ಷೇತ್ರದಲ್ಲಿ ಇಷ್ಟು ದುಡಿದಾಗ ನಿಮ್ಮದೇ ಆದಂಥ ಕೃತಿಗಳು ಯಾವುದು ಬಂದಿದೆ ಸಂಶೋಧನೆಗೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಏನಾದರೂ ಬಂದಿದೆ?
ಹಾಂ, ಬಂದಿದೆ ಸರ್.
ಹ್ಮ್
ನೀರ ಮಾರ್ಗ 3 ಅಂತ ಬಂದಿದೆ ಸರ್.
ಹ್ಮ್
ಅದು ಇಡಿಯಾಗಿ ಸಂಶೋಧನೆಗೆ ಸಂಬಂಧಪಟ್ಟದ್ದು. ಮತ್ತು ಕಾಲದ ಮಾಯೆ ಅಂತ ಬಂದಿದೆ, ಇದರಲ್ಲಿದೆ ಅದು ಕೂಡ ಸಂಶೋಧನೆಗೆ ಸಂಬಂಧಪಟ್ಟದ್ದು.
ಹ್ಮ್ ಹ್ಮ್
ಅಲ್ಲಿ ಕಾಲದ ಮಾಯೆಯಲ್ಲಿ ನಾನು ವಚನ ಸಂಶೋಧನೆಗೆ ಹೆಚ್ಚು ಒತ್ತು ಕೊಟ್ಟು ಲೇಖನಗಳನ್ನು ಬರೆದಿದ್ದೇನೆ. ನೀರು ಮಾರ್ಗದಲ್ಲಿ ಕರ್ನಾಟಕದ ಸಾಂಸ್ಕೃತಿಕ ಅನನ್ಯತೆ ಕುರಿತು ಅನೇಕ ಸಂಶೋಧನಾ, ಅಂದರೆ ಇದುವರೆಗೂ ಕನ್ನಡ ವಿದ್ವತ್ ಲೋಕ ಗುರುತಿಸದೇ ಇರುವ ಕೆಲವು ಅಂಶಗಳನ್ನು ನನ್ನ ಸಂಶೋಧನೆಗೆ ಒಳಪಡಿಸಿದ್ದೇನೆ.
ಹ್ಮ್ ಹ್ಮ್
ಉದಾಹರಣೆಗೆ ನಮ್ಮ ಈ ಭಾಗದಲ್ಲಿ ಅಕ್ರಾಸ್ ಅಂದರೆ ಎಲ್ಲ ಜಾತಿ ಜನಸಮುದಾಯಗಳ ಮನೆಗಳಲ್ಲಿ ಸೆಟ್ವಿ ಅಂತ ಪೂಜೆ ಮಾಡ್ತಾರೆ, ಸೆಟ್ವಿ ಅಂತ ಪೂಜೆ ಮಾಡ್ತಾರೆ.
ಹ್ಮ್ ಸೆಟ್ವಿ.
ಅದು ಯಾಕೆ ಬೇರೆ ಭಾಗಗಳಲ್ಲಿ ಅಷ್ಟಿಲ್ಲ ಸರ್, ನಮ್ಮ ಭಾಗದಲ್ಲಿ ಮಾತ್ರ ಇದೆ. ಅದರ ಹಿಂದಿನ ಉದ್ದೇಶ ಏನು, ಆ ಶೆಟ್ವಿ ಅಂದರೆ ಏನು, ಅದರ ಆಚರಣೆಗಳೇನು, ಅದಕ್ಕಿರುವ ವೈಜ್ಞಾನಿಕ ಕಾರಣಗಳೇನು, ಇದನ್ನೆಲ್ಲ ನಾನು ನನ್ನ ಸಂಶೋಧನೆಯಲ್ಲಿ ತಂದಿದ್ದೇನೆ.
ಹ್ಮ್
ಅಂದರೆ ಹಣೆ ಬರಹವನ್ನು ಬರೆಯೋದು ನಮಗೆ ಸಾಮಾನ್ಯವಾಗಿ ಲಿಪಿ, ಬರಹ ಮತ್ತು ಗ್ರಂಥಗಳು ಬಂದ ಮೇಲೆ ಪುರುಷರೇ ಎಲ್ಲ ವಿದ್ಯೆಗಳ ಮಾಲೀಕ, ಅಂದರೆ ಉತ್ಪತ್ತಿಗೆ ಕಾರಣ ಅನ್ನೋದು ನಾವು ನೋಡ್ತೇವೆ.
ಹ್ಮ್
ನನ್ನ ಒಳಗೆ ಒಬ್ಬ ಸ್ತ್ರೀವಾದಿ ಇರೋದ್ರಿಂದ ಈ ಸೆಟ್ವಿ ಯಾರು ಅಂತ ಕೇಳ್ತಾ ಹೋದೆ, ನಾನು ಸಂಶೋಧನೆ ಮಾಡ್ತಾ ಹೋದೆ.
ಹ್ಮ್
ನಿಜವಾಗಿಯೂ ಶೆಟ್ವಿ ಅನ್ನೋಳು ಎಲ್ಲರ ಹಣೆ ಬರಹವನ್ನು ಬರೆಯೋಳು, ಬ್ರಹ್ಮ ಬರೋದಕ್ಕಿಂತ ಮೊದಲು ಅವಳು ಹಣೆ ಬರಹವನ್ನು ಬರೀತಿದ್ಲು ಅನ್ನೋದು ನಾನು ನನ್ನ ಸಂಶೋಧನೆಯಲ್ಲಿ ಕಂಡುಕೊಂಡೆ.
ಹ್ಮ್ ಹ್ಮ್ ಪ್ರಮುಖವಾದ ಕೃತಿಗಳನ್ನು ಯಾವುದನ್ನು ಉಲ್ಲೇಖಿಸ್ತೀರಿ ನೀವು ಬರೆದದರಲ್ಲಿ?
ನಾನು ಅದು ಇದು ಸರ್, ಕಾಲದ ಮಾಯೆ ಮತ್ತು ನೀರ ಮಾರ್ಗ.
ಹ್ಮ್. ಬೇರೆ ಕೃತಿಗಳು ಯಾವುದು?
ನೀರ ಬೇರೆ ಹೊತ್ತು ಹೋಗದ ಮುನ್ನ, ತಳಕ್ಕೆ ನೀರೆರೆದರೆ, ನೀರ ನುಡಿ, 371J ನಮ್ಮ ಅದ್ರ ಮೇಲೆ ಒಂದು ಸಂಪಾದನೆಯನ್ನು ಮಾಡಿದೆ. ಆಮೇಲೆ ಒಂದು ಆದಿಲ್ ಶಾಹಿ ಕಾಲದ ಮೇಲೆ ಸಂಪಾದನೆ ಮಾಡಿದೆ, ಅಕ್ಕ ಕೇಳುವ ಅನ್ನೋದ್ರ ಮೇಲೆ ಮಾಡಿದೆ.
ಶಿವಗಂಗಾ ರುಮ್ಮ ಅವರೇ, ತಾವು ಹೇಳಿದ್ರಿ ನಾನು ಒಬ್ಬ ಸಂಶೋಧಕಿ, ಆ ನೆಲೆಯಲ್ಲಿ ನಾನು ಬಹಳಷ್ಟು ಕೆಲಸವನ್ನು ಮಾಡುತ್ತೇನೆ, ಬಹಳ ಆಸಕ್ತಿ ಅಂತ.
ಹಾಂ.
ಈಗ ಒಬ್ಬ ಲೇಖಕಿಯಾದವರು, ಅದರಲ್ಲೂ ಮುಖ್ಯವಾಗಿ ನೀವು ಒಂದು ಹೇಳಿದ್ರಿ, ನನ್ನ ಒಳಗೆ ಒಬ್ಬಳು ಶ್ರೀವಾದಿಯ ಆ ಒಂದು ಚಿಂತನೆ ಇರ್ತದೆ ಯಾವಾಗಲೂ ಕೂಡ ಅಂತ. ಇರ್ತದೆ, ಇರಲೇಬೇಕು.
ಹ್ಞೂ
ಯಾಕಂದರೆ ತಾಯಿ ಹೃದಯದ ಒಂದು ತುಡಿತ ಯಾವತ್ತೂ ನಮ್ಮನ್ನು ಬಡಿದೆಬ್ಬಿಸ್ತಾನೆ ಇರ್ತದೆ. ನೀವು ಬರಹಗಳಲ್ಲಿ ಹೆಚ್ಚಾಗಿ ಈಗ ಸಂಶೋಧನೆಯನ್ನು ಬಿಟ್ಟರೆ ಮತ್ತು ವೈಚಾರಿಕ ಚಿಂತನೆಗೆ ಅಥವಾ ಒಂದು ರೀತಿ ಜಾಗೃತಿಗೆ ಬೇಕಾಗಿ ಅಥವಾ ಸ್ತ್ರೀ ಸಂಕುಲದ ಉದ್ಧಾರಕ್ಕಾಗಿ ಹೀಗೇನಾದರೂ ಏನು ಚಿಂತನೆ ಮಾಡಿ ಬರ್ತಾರೆ ಹೇಗೈತೆ?
ಬರ್ದಿದ್ದೀನಿ ಸರ್, ಬರ್ದಿದ್ದೀನಿ. ಹೆಣ್ಣು ಮಕ್ಕಳ ಮೌಢ್ಯವನ್ನು ಕುರಿತು ಬರೆದಿದ್ದೇನೆ. ಆಮೇಲೆ ಹೆಣ್ಣು ಗಂಡು ತಾರತಮ್ಯವನ್ನು ಕುರಿತು ನಮ್ಮ ಭಾಗದಲ್ಲಿ ಇರುವ ಏನೇನಿದೆ ಅನ್ನೋದ್ರ ಮೇಲೆ ಬರೆದಿದ್ದೇನೆ.
ಅಸಮಾನತೆ ವಿರುದ್ಧ.
ಹಾಗೆ ಸಾಮಾನ್ಯವಾಗಿ ಸ್ತ್ರೀವಾದಿಗಳು ಅಂದ ತಕ್ಷಣ ಇವರೆಲ್ಲ ಪುರುಷ ವಿರೋಧಿಗಳು ಅಂತಾರೆ. ಆದರೆ ನನ್ನ ಮೊದಲನೇ ವಾಕ್ಯವೇ ಗಂಡನ್ನೂ ಒಳಗೊಂಡ ಹಾಗೆ ಸಮಾನತೆ ಬದುಕನ್ನ, ತಾರತಮ್ಯವಿಲ್ಲದ ಬದುಕನ್ನ ಬದುಕೋದು.
ಹೌದು, ಸಮಾನತೆಯ ಬದುಕು ನಿಜವಾಗಿ.
ಅದು ನನ್ನ ಮೊದಲನೇ ಘೋಷವಾಕ್ಯ ಸರ್.
ಸ್ತ್ರೀವಾದ ಅಂತ ಹೇಳಿದ್ರೆ ಒಂದು ತಪ್ಪು ಕಲ್ಪನೆ ಅಂದ್ರೆ ಪುರುಷ ದ್ವೇಷಿ ಅಂತ ಇರ್ತದೆ, ಹಾಗಲ್ಲ ಅಂತ.
ಯಾರು ವಿರೋಧ ಅಲ್ಲ, ಇಲ್ಲ ಇಲ್ಲ ಸರ್, ಹಾಗಲ್ಲ. ಅದನ್ನು ಹೇಳ್ಕೊಂಡೆ ನಾನು ಮುಂದೆ ಹೋಗ್ತೇನೆ. ನಾನು PUC ಆದಮೇಲೆ ನನ್ನ ಮದುವೆ ಆಗಿದ್ದು, PUC ಆ ಹಂತದಲ್ಲಿ. ನನಗೆ ನನ್ನ ಮದುವೆ ಆದ ನಂತರ ನನ್ನ ಓದಿಗೆ, ನನ್ನ ಸಂಶೋಧನೆಗೆ, ನನ್ನ ಎಲ್ಲ ಹೊರಗಿನ ಮತ್ತು ಒಳಗಿನ ಕಾರ್ಯಚಟುವಟಿಕೆಗಳಿಗೆ ಪೂರಕವಾಗಿದ್ದರು ನಮ್ಮ ಮನೆಯವರು. ಹೀಗಾಗಿ ಆರು ಪುರುಷ ಮತ್ತು ಸ್ತ್ರೀ ಇಬ್ಬರು ಒಟ್ಟಾಗಿ ಹೋಗದೇ ಇದ್ರೆ ಭವಿಷ್ಯ ಇಲ್ಲ ಅನ್ನೋದು ನನ್ನ ಒಟ್ಟು ಸ್ತ್ರೀವಾದದ ನಿಲುವು ಸರ್.
ಖಂಡಿತ, ಯಾಕೆಂದ್ರೆ ಬಹಳ ಒಳ್ಳೆಯ ಮಾತನ್ನು ಹೇಳಿದ್ರೆ. ಕೆಲವೊಮ್ಮೆ ಸ್ತ್ರೀವಾದ ಅಂತ ಹೇಳಿದ್ರೆ ಅದು ಪುರುಷ ದ್ವೇಷಿ, ಅದು ಪುರುಷ ಸಮಾಜವನ್ನ ವಿರೋಧಿಸುವಂಥದ್ದು, ಪುರುಷರೆಲ್ಲ ಘಟನೆ.
ಇಲ್ಲ ಖಂಡಿತವಾಗಿ ಇಲ್ಲ ಸರ್,
ಆದ್ರೆ ಒಂದು ರಥದ ಚಕ್ರದ ಹಾಗೆ ಎರಡು ಚಕ್ರಗಳಿದ್ರೆ ರಥ ಮುಂದೆ ಸಾಗ್ತದೆ.
ಖಂಡಿತವಾಗಿ ಸರ್, ಖಂಡಿತವಾಗಿ.
ಬಹಳ ರಥ ಸಾಗಬೇಕಾದ್ರೂ ಗಂಡು ಹೆಣ್ಣು ಬೇಕೇ ಬೇಕು.
ಹಾಂ ಹಾಂ ಹಾಂ
ಆ ನೆಲೆಯಲ್ಲಿ ಸ್ತ್ರೀವಾದ ಅಂದ್ರೆ ಪುರುಷರನ್ನೂ ಒಳಗೊಂಡಂತೆ, ಪುರುಷನಲ್ಲಿಯೂ ಮಾತೃ ಹೃದಯ ಇರ್ತದೆ, ಅದು ಒಬ್ಬ ಮಹಿಳೆಯಲ್ಲಿ ಕೂಡ ಒಂದು ಪುರುಷತ್ವದ ಒಂದು ಎಲ್ಲ ಲಕ್ಷಣಗಳಿರ್ತವೆ.
ಖಂಡಿತವಾಗಿ ಸರ್
ಅದು ಸಮೀಕರಿಸಿದಾಗಲೇ ಒಂದು ಬದುಕು ಸಾರ್ಥಕ ಆಗ್ತದೆ.
ಬರ್ತದೆ ಸರ್. ಯಾಕೆಂದ್ರೆ ಕೇವಲ ಹಗಲಿದ್ದಾಗ, ಕೇವಲ ರಾತ್ರಿ ಇದ್ದಾಗ ನಾವು ದಿನ ಅಂತ ಅನ್ನೋದಿಲ್ಲ.
ಹೌದಿಲ್ಲ, ಹೌದು.
ಹಗಲು ರಾತ್ರಿ ಎರಡು ಕೂಡಿದಾಗ ದಿನ ಅಂತ ಹೇಳ್ತೀವಿ ಸರ್. ಆಮೇಲೆ ನಾವು ಜೀವಂತವಾಗಿದ್ದೀವಿ ಅಂತ ಹೇಳೋದಕ್ಕೆ ಉದಾಹರಣೆ ಏನು, ನಾನು ಉಸಿರು ಎಷ್ಟು ತಗೊಳ್ತೀನೋ ಉಸಿರು ಬಿಡೋದು ಕೂಡ ಬಹಳ ಮುಖ್ಯ. ಹಾಗೆ ಪುರುಷ ಮತ್ತು ಸ್ತ್ರೀ ಇಬ್ರು ಬಹಳ ಮುಖ್ಯ ಸರ್.
ಹೌದು ಹೌದು.
ಪುರುಷರು ನಿಜವಾಗಿಯೂ ಅವರು ಕೆಟ್ಟವರಲ್ಲ, ಈ ವ್ಯವಸ್ಥೆ ಅವರನ್ನ ಹಾಗೆ ನಡ್ಕೊಳ್ಳುವಂತೆ ಅವರಿಗೆ ಪ್ರೇರೇಪಣೆ ನೀಡಿದೆ. ನಿನ್ ಗಂಡಸು ನೀನ್ ಅಳಬಾರದು, ನಮ್ಮಲ್ಲಿ ಗಾದೆ ಮಾತಿದೆ, ಅಳ ಗಂಡಸಿಗೆ ನಂಗೆ ಬೇಡ, ಹೆಣ ನಗ ಹೆಂಗಸಿಗೆ ನಂಬೇಡ.
ಹ್ಮ್. ಮೇಡಮ್
ಇವೆಲ್ಲ ಒಂದು ವ್ಯವಸ್ಥೆ ಭಾಗವಾಗಿ ಪುರುಷರಿದ್ದಾರೆ ವಿನಃ ಅವರು ಅಂದ್ರೆ ಆಳದಲ್ಲಿ ಅವರು ಏನು ಹೆಣ್ಣು ಮಕ್ಕಳ ದ್ವೇಷಗಳಾಗಿರೋದಿಲ್ಲ. ಸಿಸ್ಟಮ್ ಅವರನ್ನು ಹಾಗೆ ಮಾಡಿದೆ.
ಆ ರೀತಿ ಮಾಡ್ತಾರೆ. ಹೌದು ಹೌದು.
ಅದನ್ನ ಬೇರೆ ಬೇರೆ ನೆಲೆಗಳಲ್ಲಿ ನಾವು ಜನರಿಗೆ ತಿಳಿಸ್ಬೇಕಾದ ಅವಶ್ಯಕತೆ ಇದೆ.
ಈಗ ನಾವು ಇಡೀ ಕರ್ನಾಟಕವನ್ನು ಗಮನಿಸಿದಾಗ ಕಲ್ಯಾಣ ಕರ್ನಾಟಕ ಭಾಗ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ತುಂಬ ಹಿಂದುಳಿದ ಪ್ರದೇಶ. ಒಬ್ಬ ಬರಹಗಾರರಿಗೆ ಅಥವಾ ಬರಹಗಾರ್ತಿಗೆ ಇದು ಒಂದು ಪ್ರಶಸ್ತ ಸ್ಥಳ, ನೆಲೆ ಒದಗಿಸ್ತದೆ ಬರಹಗಾರರಿಗೆ ಅಂತ ಅನಿಸ್ತದೆ.
ಖಂಡಿತವಾಗಿ ಬಹಳ ಸಲ ಅದಕ್ಕೆ ನಾನು ಹೇಳ್ತೀನಲ್ಲ ಸರ್, ಈ ಒಂದು ಜನ್ಮ ಸಾಲದು ನನಗೆ. ಯಾಕಂದ್ರೆ ಇಲ್ಲಿ ಮಾಡ್ಲಿಕ್ಕೆ ಬಹಳಷ್ಟು ಕೆಲಸ ಇದೆ, ಬಹಳಷ್ಟು ಕೆಲಸ ಇದೆ. ಯಾವ ಯಾವ ಕ್ಷೇತ್ರಕ್ಕೆ ಹೋದ್ರೂ ಅದು ಮುಗಿಲಾರ್ದ ಕೆಲಸ ನಮ್ಮ ಎದುರುಗಡೆ ಬಂದು ನಿಲ್ತಾ ಇದೆ. ಈಗ ಶೈಕ್ಷಣಿಕ ಸುಧಾರಣೆ ನಾವು ಒಬ್ಬ ಪ್ರೊಫೆಸರ್ ಆಗಿ ಮಾಡ್ಬೋದು, ಆದರೆ ನಾವು ಅಷ್ಟು ನಮಗೆ ಅವಕಾಶಗಳು ಇರೋದಿಲ್ಲ.
ಹ್ಮ್.
ಹೀಗಾಗಿ ಯಾವ ಕ್ಷೇತ್ರದಲ್ಲಿ ಹೋದರೂ ಎಷ್ಟು ಕೆಲಸ ಮಾಡ್ಲಿಕ್ಕಿದಪ್ಪ ಅನ್ನೋದು ಯಾವಾಗಲೂ ನನ್ಗೆ ಕಾಡ್ತಿರ್ತದೆ.
ಮಾಡಿದಷ್ಟು ಮುಗಿಯೋದು.
ಮುಗಿಯೋದಿಲ್ಲ ಸರ್.
ಶಿವಗಂಗಾ ರುಮ್ಮ ಅವರೇ, ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, ವಿಶ್ವ ಸಾಹಿತ್ಯಕ್ಕೆ ಈ ಭಾಗದ ದೊಡ್ಡ ಕೊಡುಗೆ ಏನಂದ್ರೆ ಎರಡು ಕಣ್ಣುಗಳಿದ್ದಂತೆ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯವನ್ನು ಕೊಟ್ಟಂತ ನೆಲ.
ಖಂಡಿತ ಖಂಡಿತವಾಗಿ
ತಾವು ಕೂಡ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಕಾರಣ ವಚನ ಮತ್ತು ದಾಸ ಸಾಹಿತ್ಯ ನಿಮ್ಮ ಮೇಲೆ ಯಾವ ರೀತಿಯ ಪ್ರಭಾವ ಬೀರಿದೆ ಅಂತ?
ಸರ್, ತುಂಬ ಪ್ರಭಾವ ಬೀರಿದೆ.
ಹ್ಮ್
ನಮ್ಮ ನಮ್ಮ ಮನೆಯಲ್ಲಿ ನಾವು ಸಣ್ಣವರಿದ್ದಾಗೆಲ್ಲ ನಮ್ಮ ಮನೆಯಲ್ಲಿ ಒಂದು ತಿಂಗಳಿಗೆ ಹುಣ್ಣಿಮೆ ದಿವಸ ಎಲ್ಲ ನಮ್ಮಲ್ಲಿ ಭಜನೆ ಮಾಡ್ತಿದ್ರು.
ಹ್ಮ್
ಆ ಭಜನೆಗಳಲ್ಲಿ ದಾಸರ ಪದಗಳನ್ನು ಮತ್ತು ವಚನಗಳನ್ನು, ತತ್ವಪದಗಳನ್ನು ಹಾಡ್ತಿದ್ರು, ನಾವು ಹಾಡ್ತಿದ್ವಿ.
ಹ್ಮ್
ಆ ಆ ವಯಸ್ಸಿನಿಂದಲೇ ನಮಗೆ ಅದ್ರ ಬಗ್ಗೆ ಒಂದು, ಅವಾಗ ಅದ್ರ ಅರ್ಥ ಗೊತ್ತಾಗ್ತಾ ಇರಲಿಲ್ಲ ನಮಗೆ.
ಹ್ಮ್
ಆ ದೊಡ್ಡವರು ಆಗ್ತಾ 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 ಈ ಪದಗಳ ಅರ್ಥ ಏನು ಅಂತ ಕಂಡ್ಕೊಳ್ಳಿಕ್ಕೆ ಶುರುವಾದ್ವಿ. ಹೀಗಾಗಿ ಪುರಂದರದಾಸರಿರ್ಬೋದು, ಕನಕದಾಸರಿರ್ಬೋದು, ಒಟ್ಟು ವಚನಕಾರರಿರ್ಬೋದು ಮತ್ತು ತತ್ವಪದಕಾರರಿರ್ಬೋದು, ಅವರು ನನ್ನ ಮೇಲೆ ತುಂಬ ಪ್ರಭಾವ ಬೀರಿದ್ದಾರೆ ನಮ್ಮ ಭಾಗದಲ್ಲಿ.
ಅಂದ್ರೆ ವ್ಯಕ್ತಿತ್ವದ ವಿಕಸನಕ್ಕೆ ವಚನಗಳು, ದಾಸ ಸಾಹಿತ್ಯ ನಿಮಗೆ ಪ್ರೇರಣೆ ನೀಡಿದೆ ಅಂತ.
ನೀಡಿದೆ ಸರ್.
ಈಗ ನಿಮ್ಮ ಆ ನೆಲೆಯಲ್ಲಿ ಕೂಡ ನೀಲಾಂಬಿಕೆ, ಅಕ್ಕನಾಗಮ್ಮ ಇಂಥ ಕೃತಿಗಳನ್ನು ಕೂಡ ಬರೀಲಿಕ್ಕೆ ನಿಮಗೆ ಸಾಧ್ಯ ಆಯ್ತಲ್ಲ?
ಬರದೆ ಸರ್. ಮೊಟ್ಟ ಮೊದಲು ನಾನು ಅದೇ ಬರೆದಿದ್ದು.
ಆ ಕೃತಿಗಳನ್ನು ಬರೆಯುವಂತೆ ಆಯ್ತಂತ.
ಬರೆದೆ. ಹಾಂ ಸರ್.
ಈಗ ತಾವು ಕಾಲೇಜಿನಲ್ಲಿದ್ದವರು, ಒಂದು ಕೇಂದ್ರೀಯ ವಿಶ್ವವಿದ್ಯಾಲಯದಂಥ ದೊಡ್ಡ ಸಂಸ್ಥೆಗೆ ಸೇರಿ ಒಂದು ಶೈಕ್ಷಣಿಕ ಮಹಾಸಾಗರ ಅದು, ಬಹಳಷ್ಟು ಅವಕಾಶಗಳು ಕೂಡ ಇವೆ. ನೀವು ಯಾವ ಯಾವ ಜವಾಬ್ದಾರಿಗಳನ್ನು ನಿರ್ವಹಿಸ್ತಾ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು?
ಸರ್, ಕಾಲೇಜ್ನಲ್ಲಿದ್ದಾಗ ಅಲ್ಲಿ ನಮಗೆ PG centre ಇತ್ತು ಅಷ್ಟೇ, ಡಿಪಾರ್ಟ್ಮೆಂಟ್ ಹೆಡ್ ಆಗಿ ಅಲ್ಲಿ ಕೆಲಸ ಮಾಡಿದೆ.
ಹ್ಮ್
ಇಲ್ಲಿ ಬಂದಮೇಲೆ ನನಗೆ ಹೆಚ್ಚು ಜವಾಬ್ದಾರಿಗಳು ಬಂದವು. ವಾಸ್ತವದಲ್ಲಿ ಅಲ್ಲಿ ಮಾಡಿದಷ್ಟು ಸಂಶೋಧನಾ ಕೆಲಸ ನನಗೆ ಇಲ್ಲಿ ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಆಡಳಿತದ ಜವಾಬ್ದಾರಿ ಜಾಸ್ತಿ ಬಂತು ಇಲ್ಲಿ ನನಗೆ 2012ರಿಂದ.
ಹ್ಮ್ ಹ್ಮ್
ಹೀಗಾಗಿ ಇಲ್ಲಿ ವಿಭಾಗದ ಮುಖ್ಯಸ್ಥರಾಗಿ, ಆಮೇಲೆ ಡೀನ್ ಆದೆ.
ಹ್ಮ್
ಆಮೇಲೆ ಎಲ್ಲ ನಮ್ಮಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ, ಸ್ಟೇಟ್ ಯೂನಿವರ್ಸಿಟಿಗಳಲ್ಲಿ ಸಿಂಡಿಕೇಟ್ ಇರೋ ಹಾಗೆ ನಮ್ಮಲ್ಲಿ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅಂತ ಇರ್ತದೆ. ಅಂದರೆ ಅದು ಆಡಳಿತ.
ಈಗ ಕನ್ನಡ ಅಧ್ಯಯನ ಸಂಸ್ಥೆಯ ಮುಖ್ಯಸ್ಥರು ತಾವು.
ಈಗ ಮುಖ್ಯಸ್ಥರು ಸರ್.
ಹ್ಮ್ ಹ್ಮ್
ಅಂಥ ಆ ಎಲ್ಲ ಇದರಲ್ಲಿ ಕೆಲಸ ಮಾಡಿದೆ.
ಬೇರೆ ಬೇರೆ ವಿಭಾಗಗಳಲ್ಲಿ ಏನಾದರೂ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯ್ತಾ?
ಅಂದರೆ ಕ್ಲಾಸಿಕಲ್ ಕನ್ನಡದಲ್ಲಿ ಒಂದು ಸ್ವಲ್ಪ ಕೆಲಸ ಮಾಡಿದೆ.
ಹ್ಮ್
ಆಮೇಲೆ ನಮ್ಮಲ್ಲಿ ಮಲ್ಟಿ ಡಿಸಿಪ್ಲಿನರಿ ಹೀಗೆಲ್ಲ ಹೇಳ್ತಾ ಇದ್ದಾರಲ್ಲ ಸರ್, ನಮ್ಮಲ್ಲಿ ಜನರಲ್ ಎಲೆಕ್ಟಿವ್ ಹಾಗೆಲ್ಲ ಇರ್ತದೆ. ಹಾಗಾಗಿ ಒಂದು ಪತ್ರಿಕೆಯನ್ನು ನಾವು ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ತಗೊಳ್ತಿರ್ತೀವಿ. ಹಾಗಾಗಿ ಒಟ್ಟಾಗಿ ಕೆಲಸ ಮಾಡೋ ಅವಕಾಶ ಅಲ್ಲಿ ಜಾಸ್ತಿ ಸಿಕ್ತು ನನಗೆ
ಹ್ಮ್ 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 ಈ ಕ್ಲಾಸಿಕಲ್ ಕನ್ನಡ ಅಂತ ಹೇಳಿದ್ರಲ್ಲ, ಯಾವ ರೀತಿಯಲ್ಲಿ ಕೆಲಸ ಕಾರ್ಯಗಳು ನಡೀತವೆ ಅಂತ?
ಸರ್. ಅಲ್ಲಿ ಕ್ಲಾಸಿಕಲ್ ಕನ್ನಡ ಅಂದರೆ ಮೊದಲು 1750ರ ತನಕ ಹಾಗೆಲ್ಲ ಇತ್ತು. ಈಗ ನಾವು ಅದನ್ನೆಲ್ಲ ಒಟ್ಟು ನಮ್ಮ ಕನ್ನಡದ ಅಸ್ಮಿತೆಯನ್ನು ಸಾರುವುದೆಲ್ಲವೂ ಕ್ಲಾಸಿಕಲ್ ಕನ್ನಡ ಅಂತ ಒಳಗೊಂಡ ಹಾಗೆ ಪ್ರಾಚೀನ ಹಲ್ಮಿಡಿ ಕಾಲದಿಂದ ಹಿಂದ ಇಲ್ಲಿವರೆಗೂ ಮತ್ತು ಹಲ್ಮಿಡಿಕ್ಕಿಂತ ಪೂರ್ವದಲ್ಲಿ ಕನ್ನಡದ ಇದು ಏನಿತ್ತು, ಯಾವಾಗ ಕನ್ನಡ ಮಾತುಗಳು ಆರಂಭಗೊಂಡವು, ಇದ್ರ ಬಗ್ಗೆ ಅಲ್ಲಿ ಕೆಲಸಗಳು ನಡೀತಿರ್ತವೆ ಸರ್.
ಪ್ರೊಫೆಸರ್ ಶಿವಗಂಗಾ ರುಮ್ಮ ಅವರೇ, ಕಲ್ಯಾಣ ಕರ್ನಾಟಕ ಭಾಗವನ್ನು ನಾವು ಗಮನಿಸಿದಾಗ, ಅದರಲ್ಲಿ ಹೆಣ್ಣು ಮಕ್ಕಳ ಸ್ಥಿತಿಗತಿಯ ಬಗ್ಗೆ ಚಿಂತನೆ ಮಾಡಿದಾಗ, ಇಲ್ಲಿ ಬಾಲ್ಯ ವಿವಾಹಗಳು, ಅಪೌಷ್ಟಿಕತೆ, ಮೂಢನಂಬಿಕೆ ಇದೆಲ್ಲ ಬಹಳ ಹೆಚ್ಚಾಗಿರುವಂಥ ಪ್ರದೇಶ ಇತರ ಪ್ರದೇಶಗಳಿಗೆ ಹೋಲಿಸಿದಾಗ. ಈ ಬಗ್ಗೆ ಒಬ್ಬ ಸಾಹಿತಿಯಾಗಿ, ಬರಹಗಾರ್ತಿಯಾಗಿ ನಿಮ್ಮ ಅನಿಸಿಕೆ ಏನು? ಯಾವ ರೀತಿ ಇದನ್ನೆಲ್ಲ ಪರಿಮಾರ್ಜನೆ ಮಾಡಬಹುದು ಅಂತ ಅನಿಸುತ್ತೆ?
ಖಂಡಿತ ಎಲ್ಲರೂ ಮನಸ್ಸು ಮಾಡಬೇಕು ಸರ್, ಮಾಡ್ಬೋದು. ಬೇರೆ ಭಾಗಗಳಲ್ಲಿ ಇರಲಾರ್ದೆ ಇರುವ ಇನ್ನೂ ಒಂದಿದೆ ಸರ್, ತಾವು ಹೇಳಿದ ಹಾಗೆ ಭಾನಮತಿ ಅಂತ ಇನ್ನೊಂದಿದೆ.
ಭಾನಾಮತಿ, ಹೌದು,
ಅಂದರೆ ಕರ್ನಾಟಕದ ಬೇರೆ ಭಾಗಗಳಲ್ಲಿ ಅದ್ರ ಬಗ್ಗೆ ನಾವು ಹೆಚ್ಚು ನೋಡೋದಿಲ್ಲ, ಅದು ನಮ್ಮ ಭಾಗದಲ್ಲಿ ಅದು ಜಾಸ್ತಿ ಇದೆ.
ಕೇಳ್ತಾ ಹೌದು.
ಭಾನಮತಿ ಅಂದ್ರೆ ಭಾನಾಮತಿ, ಭಾನ ಅಂದರೆ ನೆವ.
ನವ
ಇಂಥ ಹೆಚ್ಚು ಪಿಡುಗುಗಳು ನಮ್ಮ ಭಾಗದಲ್ಲಿ ಇದಾವೆ,
ಮೂಢನಂಬಿಕೆ ಅಂಧಶ್ರದ್ಧೆಯಿಂದಲೇ ನಡೀತಾ ಇರುವಂಥದ್ದು.
ನಡೀತಾ ಇರುವಂಥದ್ದು. ಹಾಗಾಗಿ ಹೆಚ್ಚು ಹೆಣ್ಣು ಮಕ್ಕಳು ಹೆಚ್ಚು ಶಿಕ್ಷಣವನ್ನು ಪಡಿಬೇಕು ಮತ್ತು ಬರೀ ಶಿಕ್ಷಣ ಪಡೆದು ಮಾತ್ರಕ್ಕೆ ವೈಚಾರಿಕತೆ ಬರೋದಿಲ್ಲ, ಅದು ಕೂಡ ಬಹಳ ಮುಖ್ಯ. ಅದ್ರ ಜೊತೆಗೇನೆ ಕಾರ್ಯಕಾರಣ ಸಂಬಂಧಗಳನ್ನು ವಿಶ್ಲೇಷಿಸುವ, ವಿಚಾರಿಸುವ, ಇದನ್ನು ನಾನು ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಅದರ ಪ್ರತಿಫಲ ಏನು, ಇದನ್ನೆಲ್ಲ ಸ್ವಲ್ಪ ಹೆಣ್ಮಕ್ಳು ತಾವು ಮಾಡೋ ಯಾವುದೇ ಕೆಲಸದ ಬಗ್ಗೆ ಪ್ರಶ್ನೆ ಮಾಡ್ಕೊಂಡು ಮಾಡಿದರೆ ಅದಕ್ಕೆ ಸ್ವಲ್ಪ ತಮ್ಮ ತಾವಿಗೆ ಅವರು ಉತ್ತರ ಕೊಟ್ಕೊಳ್ಬಹುದು ಅಂತ ನನಗನ್ನಿಸ್ತು.
ಶಿವಗಂಗಾ ರುಮ್ಮ ಅವರು, ನಮ್ಮ ಫಲಿತಾಂಶಗಳನ್ನು ಗಮನಿಸಿದಾಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಒಂದು ಆತಂಕಕಾರಿ ಬೆಳವಣಿಗೆ ಅದು. ದಿನದಿಂದ ದಿನಕ್ಕೆ ನಮ್ಮ ರಿಸಲ್ಟ್ಗಳು, ಫಲಿತಾಂಶಗಳು, ಅದು SSLC ಆಗಿರ್ಬೋದು, PUC ಆಗಿರ್ಬೋದು, ಬಹಳ ಕೊನೆಯ ಸ್ಥಾನಕ್ಕೆ ಹೋಗ್ತಾ ಇದ್ದೇವೆ, ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದೇವೆ. ಒಬ್ಬ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವವರು ತಾವು ಇದನ್ನು ಹೇಗೆ ಗಮನಿಸ್ತೀರಿ? ಯಾವ ರೀತಿ ಇದನ್ನು ಫಲಿತಾಂಶವನ್ನು ಹೆಚ್ಚಳ ಮಾಡಲಿಕ್ಕೆ ಏನು ಮಾಡಬಹುದು ಅಂತ ನಿಮ್ಮ ಸಲಹೆ ಇದೆ?
ನಾನು ಆ ಕ್ಷೇತ್ರದಲ್ಲಿ ಪರಿಣಿತಳಲ್ಲ, ಆದರೂ ಕೂಡ ತಮ್ಮ ಭಾಳ ಸಲ ಅನಿಸ್ತದೆ. ನಿನ್ನೆನೂ ಕೂಡ ಎಲ್ಲ ಪರೀಕ್ಷೆಯ ಫಲಿತಾಂಶ ಬಂತು, ನೋಡಿದೆ, ತುಂಬ ನೋವಾಯಿತು. ನಾವು ಪ್ರತಿ ಸಲ ಅದು ವಾರ್ತೆಯನ್ನು ಓದುವವರು ಕೂಡ ಪ್ರತಿ ಸಲದಂತೆ ಈ ಸಲವೂ ಕೂಡ ಕಲ್ಯಾಣ ಕರ್ನಾಟಕ ಹಿಂದೆ ಉಳಿದಿದೆ ಅನ್ನೋದನ್ನ ಜೋಡಿಸ್ಕೊಂಡು
ಹೌದು, 32 ಜಿಲ್ಲೆಗಳಿಂದ 32ರಿಂದ ಆರಂಭ ಆಗ್ತದೆ ಅಂತ.
ಹೇಳ್ತಾರೆ. ಆ ಕಾರಣಕ್ಕಾಗಿ ತುಂಬ ಸಲ ಅನ್ಕೊಂಡ್ವಿ ನಾವು, ಎಡವುತ್ತಾ ತುಂಬ ಕಡೆಗಳಲ್ಲಿ ನಾವು ಎಡುತ್ತಾ ಇದ್ದೇವೆ ಸರ್.
ಎಲ್ಲಿ ನಾವು ಎಡವಿದ್ದೇವೆ ಅಂತ
ನಮ್ಮ ಅಂದರೆ ಶೈಕ್ಷಣಿಕ ಮಟ್ಟದಲ್ಲಿ ಉನ್ನತ ಸ್ಥಾನದಲ್ಲಿರುವವರಿಗೂ ಕೂಡ ಈ ಜವಾಬ್ದಾರಿ ಕಾಡ್ತಾ ಇಲ್ಲ
ಮೂಲಭೂತವಾಗಿ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅನ್ನೋದು ಕಾಡ್ತಾ ಇಲ್ಲ. ಆಮೇಲೆ
ದಕ್ಷತೆ ಕೊರತೆ ಅಂತ ಕಾಣ್ತದೆ.
ಎಲ್ರಿಗೂ ಸರ್, ಬರೀ ನಾವು ಅಧಿಕಾರಿಗಳ ಮೇಲೆ ಹಾಕಿದ್ರೆ ಉಪಯೋಗ ಇಲ್ಲ, ಬರೀ ರಾಜಕಾರಣಿಗಳ ಮೇಲೆ ಹಾಕಿದ್ರೆ ಉಪಯೋಗ ಇಲ್ಲ, ಇದು ಎಲ್ಲರ ಕೆಲಸ ಇದೆ. ಆ ಎಲ್ಲರ ಕೆಲಸವನ್ನ ಎಲ್ಲರೂ ಜವಾಬ್ದಾರಿಯಿಂದ ನಿರ್ವಹಿಸಿದಾಗ ಮಾತ್ರ ಅದು ಸಾಧ್ಯ ಇದೆ.
ಈಗ ತಾವೊಬ್ರು ಸಾಹಿತಿ, ಕಲ್ಯಾಣ ಕರ್ನಾಟಕ ಭಾಗದ ಸಾಹಿತ್ಯದ ಬಗ್ಗೆ ನಿಮ್ಮ ನೋಟ ಹರಿಸಿದಾಗ ನಮ್ಮ ಸಾಹಿತ್ಯದ ಬೆಳವಣಿಗೆ, ಮಹಿಳೆಯರು ಮತ್ತು ಸಾಹಿತ್ಯ, ಇದರ ಬಗ್ಗೆ ನಡೆಯ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ?
ಈಗ ಸದ್ಯಕ್ಕೆ ಸರ್ ಎಲ್ಲ ಕಡೆಗಳಲ್ಲಿ ಸಾಹಿತ್ಯದ ಮತ್ತು ಶೈಕ್ಷಣಿಕ ಗುಣಮಟ್ಟ ಅಂತೂ ತಾವು ನೋಡ್ತಾ ಇದ್ದೀರಿ. ಸ್ವಲ್ಪ ನಮ್ಮ ಈ ಭಾಗದ ಜನರು ಹೆಚ್ಚು ಹೆಚ್ಚು ಜವಾಬ್ದಾರಿಯುತವಾದ ಸಾಹಿತ್ಯವನ್ನು ಬರಿಬೇಕು ಮತ್ತು ಅದು ಜನರಿಗೆ ಉಪಯೋಗ ಆಗಬೇಕು ಅನ್ನೋದು ನೆಲೆಯಲ್ಲಿ ಇಟ್ಕೊಂಡು ಬರೆದ್ರೆ ಹೆಚ್ಚು ಉಪಯೋಗ ಅಂತ ನನಗನ್ನಿಸ್ತು.
ಉದಯೋನ್ಮುಖ ಬರಹಗಾರರಿಗೆ ನಿಮ್ಮ ಕಿವಿ ಮಾತು, ಸಲಹೆ ಏನು ಹೇಳ್ತೀರಿ?
ಸ್ವಲ್ಪ ಓದೋದು ಕಡಿಮೆ ಆಗಿದೆ ಸರ್, ಓದಬೇಕು.
ಅಧ್ಯಯನದ ಕೊರತೆ.
ಅಂದರೆ ನಾವು ಒಂದು ಪುಸ್ತಕ ಓದಿ 10 ಕವನ ಬರಿತಾ ಇದ್ದೀವಿ, ಹಾಗೆ 10 ಪುಸ್ತಕ ಓದಿ ಒಂದು ಕವನ ಬರೀಲಿ ನಮ್ಮ ನೆಕ್ಸ್ಟ್ ತಲೆಮಾರು.
ಸಾಹಿತ್ಯ ಶ್ರೀ ಪುರಸ್ಕಾರವನ್ನು ಪಡೆದವರು ಬಹಳ ಸಂತೋಷ, ಮಹಿಳೆಯರಿಗೆ ಸಂದ ಒಂದು ಗೌರವ, ಈ ಭಾಗದ ಮಹಿಳೆಯರಿಗೆ ಖುಷಿಯಾಗುವ ಹಾಗೆ ತಾವು ಕೆಲಸ ಮಾಡಿದ್ದೀರಿ ಅಂತ ಅನಿಸ್ತದೆ. ಈ ರೀತಿ ನಿಮಗೆ ಪ್ರಶಸ್ತಿ ಬಂತು, ಮುಂದೆ ಪ್ರಶಸ್ತಿ ನಿರೀಕ್ಷೆ ಮಾಡುವವರಿಗೆ ನಿಮ್ಮ ಸಲಹೆ ಏನು?
ಗಟ್ಟಿಯಾಗಿ ಕೆಲಸ ಮಾಡಿದರೆ ಹುಡ್ಕೊಂಡು ಬರ್ತದೆ ಅಂತ ನನಗೆ ಅನಿಸ್ತದೆ ಸರ್. ಗಟ್ಟಿಯಾಗಿ
ಪ್ರಶಸ್ತಿಯ ಬೆನ್ನು ಹಿಂದೆ ಹೋಗುವುದಲ್ಲ, ಪ್ರಶಸ್ತಿ ತಾನಾಗಿ ಬರಬೇಕು.
ಬರ್ಬೇಕಷ್ಟೆ.
ತುಂಬಾ ಒಳ್ಳೆಯದು ಪ್ರೊಫೆಸರ್ ಶಿವಗಂಗಾ ರುಮ್ಮ ಅವರೇ. ಸಾಹಿತ್ಯ ಶ್ರೀ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಸಾಹಿತ್ಯದ ಬೆಳವಣಿಗೆ, ನಡೆ, ಸಾಹಿತ್ಯದ ಚಟುವಟಿಕೆ ಯಾವ ರೀತಿ ನಡೀತಾ ಇದೆ ಅನ್ನೋದರ ಬಗ್ಗೆ ಬಹಳ ಆಂತರಿಕವಾದಂಥ ನಿಮ್ಮ ಮನದಾಳದಲ್ಲಿದ್ದಂಥ ವಿಚಾರಗಳನ್ನು ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದೀರಿ. ಸಾಹಿತ್ಯ ಶ್ರೀ ಪ್ರಶಸ್ತಿ ಪಡೆದ ನಿಮಗೆ ಅಭಿನಂದನೆಗಳು. ಇನ್ನಷ್ಟು ಪ್ರಶಸ್ತಿ ಪುರಸ್ಕಾರಗಳು ನಿಮ್ಮ ಮುಡಿಗೆ ಏರಲಿ ಅಂತ ಆಶಿಸ್ತಾ ನಮ್ಮ ವೀಕ್ಷಕರ ಜೊತೆ ಮಾತಾಡಿದ್ದಕ್ಕಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು. ಧನ್ಯವಾದ.
Thank you sir, ಧನ್ಯವಾದ.
ಆತ್ಮೀಯ ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ತಮ್ಮೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನಮಸ್ಕಾರ.